ಮೋದಿ ಸರ್ಕಾರ ಟ್ರಂಪ್ ರ ಟ್ಯಾರಿಫ್ ವಿರುದ್ಧ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಹೊಡೆದಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, GST reform ಮಾಡಲಾಗ್ತಾ ಇದೆ. ಆಮೂಲಾಗ್ರ ಬದಲಾವಣೆಗಳಾಗಿದ್ದಾವೆ GST ನಲ್ಲಿ. ಈಗೇನಿದ್ರು 0, 5, 12, 18% ಮಾತ್ರ. ಇಲ್ಲಿ GSTಗೂ ಅಮೆರಿಕ ಭಾರತದ ಮೇಲೆ ಹಾಕಿರ್ತಕ್ಕಂಥ ಟ್ಯಾರಿಫ್ಗೂ ಏನ್ ಸಂಬಂಧ? ಒಂದಕ್ಕೊಂದು ಇಂಟರ್ ರಿಲೇಟೆಡ್. 22ನೇ ತಾರೀಕು ಸೆಪ್ಟೆಂಬರ್ ಇಂದ ದೇಶದಾದ್ಯಂತ ಹೊಸ GST ಲಾಗು ಆಗುತ್ತೆ. ಅಮೆರಿಕ ಟ್ಯಾರಿಫ್ ಹಾಕೋ ಮೂಲಕ ಪ್ರಪಂಚನೇ ಗೆದ್ದು ಬಿಡ್ತೀನಿ ಅಂತ ಹೊರಟಿತ್ತು. ಈ ಕಡೆ ಮೋದಿ GST ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿ ಟ್ಯಾರಿಫ್ ಅಸ್ತ್ರನ ಟುಸ್ ಪಟಾಕಿ ಮಾಡಿದ್ದಾರೆ. ನಮಗೆ ಸಮಸ್ಯೆ ಎಲ್ಲಿದ್ದಿದ್ದು, ಅಮೆರಿಕಕ್ಕೆ ನಾವೇನು 50 ಬಿಲಿಯನ್ ಡಾಲರ್ನಷ್ಟು ಸರಕು ಸರಂಜಾಮುಗಳನ್ನ ರಫ್ತು ಮಾಡ್ತಾ ಇದ್ವಿ, ಅದರ ಮೇಲೆ ಟ್ಯಾರಿಫ್ ಹಾಕಿರೋದ್ರಿಂದ ಸಹಜವಾಗಿ ಲಾಸ್ ಆಗ್ತಾ ಇತ್ತು. ಅದನ್ನ ತುಂಬಿಕೊಳ್ಳೋ ಆಲೋಚನೆ ಇದ್ದಿದ್ದು. ಅದಕ್ಕೆ ಉತ್ತರ GST. ಅಮೆರಿಕದಲ್ಲಿ ಬಳಕೆಯಾಗುವ ವಸ್ತುಗಳು, ಅವರು ಕೊಳ್ತಾ ಇದ್ದ ಭಾರತದ ವಸ್ತುಗಳನ್ನ ಭಾರತೀಯರೇ ಕೊಳ್ತಾರೆ. ಅದೆಂಗೆ ಅನ್ನೋ ಪ್ರಶ್ನೆ ಬರುತ್ತೆ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸಿಂಪಲ್, GST ಕಡಿಮೆ ಮಾಡಿದ್ರಿಂದ ನಮ್ಮ ಮ್ಯಾನುಫ್ಯಾಕ್ಚರ್ಗೆ ಬಲ ಕೊಟ್ಟಂತಾಗತ್ತೆ. ನಮ್ಮ ಮಾರುಕಟ್ಟೆನಲ್ಲಿ ವಸ್ತುಗಳು ಅಗ್ಗದ ದರಕ್ಕೆ ಸಿಗುತ್ತೆ. ಇನ್ ಮುಂದೆ ಅಮೆರಿಕಕ್ಕೆ ಕಳಿಸ್ತಾ ಇದ್ದ ನಮ್ಮ ಮ್ಯಾನುಫ್ಯಾಕ್ಚರರ್ಸ್ ಅದೇ ವಸ್ತುಗಳನ್ನ ಭಾರತದಲ್ಲೇ ಮಾರಾಟ ಮಾಡ್ತಾರೆ. ಇದೊಂಥರ ಭಾರತಕ್ಕೆ ಕರೆಂಟ್ ಕೊಡೋದಕ್ಕೆ, ಶಾಕ್ ಕೊಡೋದಕ್ಕೆ ಬಂದ ಟ್ರಂಪ್ಗೆ 1000 ವ್ಯಾಟ್ ಜಟ್ಕಾ ಕೊಟ್ಟಿದೆ ಭಾರತ. ಹಿಂತಿರುಗಿ ನೋಡದೆ ಎದ್ನೋ ಬಿದ್ನೋ ಅಂತ ಓಡೋಗಿದ್ದಾರೆ. ಏನ್ ಅನ್ಕೊಂಡಿದ್ರು, 50% ಭಾರತಕ್ಕೆ ಟ್ಯಾರಿಫ್ ಹಾಕಿದ ಮಾತ್ರಕ್ಕೆ ಸರ್ಕಾರ ಗಡಗಡ ಅಂತ ನಡ್ಗೋಗ್ಬಿಡುತ್ತೆ, ಷೇರು ಮಾರುಕಟ್ಟೆ ಬಿದ್ದೋಗ್ಬಿಡುತ್ತೆ, ಭಾರತದ ಅರ್ಥವ್ಯವಸ್ಥೆ ಡೆಡ್, ಇದೇ ತಾನೇ ಎಕ್ಸ್ಪೆಕ್ಟೇಷನ್ಸ್ ಇದ್ದಿದ್ದು ಅಮೆರಿಕಕ್ಕೆ. ಟ್ಯಾರಿಫ್ ಹಾಕೋ ಮೂಲಕ ತನ್ನ ತಾಳಕ್ಕೆ ತಕ್ಕಂತೆ ಕುಣಿಸಬಹುದು ಭಾರತನ, ಈ ಎಲ್ಲ ಲೆಕ್ಕಾಚಾರ ಹಾಕಿದ್ರು ಟ್ರಂಪ್. ಇದೇ ಉಲ್ಟಾ ಹೊಡೆದಿದ್ದು. ಇವರ ಟ್ಯಾರಿಫ್ಗೆ ಕಾರಣಗಳು ನೋಡಿ ಹೆಂಗಿದಾವೆ, ಒಂದ್ರಲ್ಲೂ ತರ್ಕ ಲಾಜಿಕ್ ಸಿಗೋದೇ ಇಲ್ಲ ನಿಮಗೆ. ನೀವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತಾ ಇದ್ದೀರಾ, ಅದಕ್ಕೆ ಟ್ಯಾರಿಫ್. ನೀವು ನನ್ನನ್ನ ನೋಬೆಲ್ ಪ್ರೈಸ್ಗೆ ರೆಕಮೆಂಡೇಶನ್ಸ್ ಮಾಡ್ತಾ ಇಲ್ಲ, ಅದಕ್ಕೆ ಟ್ಯಾರಿಫ್. ನಮಗೆ ಭಾರತದ ಅಗ್ರಿಕಲ್ಚರ್ ಸೆಕ್ಟರ್ ನಲ್ಲಿ ಎಂಟ್ರಿ ಕೊಡಬೇಕು, ಇಲ್ಲದೆ ಹೋದ್ರೆ ಟ್ಯಾರಿಫ್. ಇಲ್ಲಿ ಟ್ರಂಪ್ ಮೋದಿಯನ್ನ ಈಸಿಯಾಗಿ ತಗೊಂಡ್ರು. ಬೇರೆ ದೇಶಗಳೆಲ್ಲ ಟ್ಯಾರಿಫ್ ನ ಸುಳಿಯಲ್ಲಿ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಾ ಇದ್ರೆ ಭಾರತ don't care. ಬೇರೆ ದೇಶಗಳೆಲ್ಲ ಟ್ಯಾರಿಫ್ ನ ಒಂದು ದೊಡ್ಡ ಪರ್ವತ ಗುಡ್ಡದ ರೀತಿ ನೋಡ್ತಾರೆ. ಅಯ್ಯೋ ನಮ್ಮ ದೇಶದ ಪಾಡೇನು, ನಮ್ಮ ಜನರ ಪಾಡೇನು, ಈ ರೀತಿ ನೆಗೆಟಿವ್ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ವು ಬೇರೆ ದೇಶಗಳು. ಭಯಕ್ಕೆ ಬಿದ್ದು ಟ್ರಂಪ್ ರ ಪಾದ ಹಿಡಿದು ಶರಣಾದವು ಅನೇಕ ದೇಶಗಳು. ಆದ್ರೆ ಭಾರತ ಈ ಕಷ್ಟ ಕಾಲದಲ್ಲೂ ಸದಾವಕಾಶ ಹುಡುಕ್ತು. ಚೀನಾದ ಮಾರುಕಟ್ಟೆಗೆ ಗ್ರಾಂಡ್ ಎಂಟ್ರಿ ತಗೊಳ್ತು. ರಷ್ಯಾ ಈ ಹಿಂದಿಗಿಂತ ನಮಗೆ 5% ಹೆಚ್ಚಿಗೆ ಡಿಸ್ಕೌಂಟ್ ಕೊಡ್ತು ಕ್ರೂಡ್ ಆಯಿಲ್ ಮೇಲೆ. ಈಗ ಅಮೆರಿಕದೊಂದಿಗಿನ ಸಂಪೂರ್ಣ ವ್ಯಾಪಾರ ಬಂದಾದ್ರೂ ರಷ್ಯಾದ ಕ್ರೂಡ್ ಆಯಿಲ್ ನಲ್ಲಿ ನಮಗೆ ಅದರ ದುಪ್ಪಟ್ಟು ಲಾಭ ಇದೆ. ನನಗೆ ಕಷ್ಟ ಬಂದಿದೆ ಅಂತ ಮೂಲೆ ಸೇರ್ಲಿಲ್ಲ ಭಾರತ.
ಬಂದ ಕಷ್ಟನ ಧೈರ್ಯವಾಗಿ ಎದುರಿಸ್ತು. ಈಗ ಅದರ ಫಲ ಕಣ್ಣು ಮುಂದೆನೆ ಇದೆ. ಟ್ರಂಪ್ರು ಅಧಿಕಾರಕ್ಕೆ ಬಂದಾಗ ಅವರ ಅಪ್ರೂವಲ್ ರೇಟಿಂಗು 44% ಇತ್ತು, ಪಾಪ್ಯುಲಾರಿಟಿ 44% ಇತ್ತು. ಅದು ಈಗ 38%ಗೆ ಕುಸಿದಿದೆ. ಇದಕ್ಕೆ ಕಾರಣ ಮೋದಿನ ಎದುರಾಕೊಂಡಿದ್ದು, ಭಾರತವನ್ನ ಎದುರಾಕೊಂಡಿದ್ದು. ಅದೇ ಈ ಕಡೆ ಮೋದಿಯ ಅಪ್ರೂವಲ್ ರೇಟಿಂಗು 75% ಇಂದ 76%ಗೆ ಏರಿಕೆಯಾಗಿದೆ. ತಲೆಗಟ್ಟಿದೆ ಅಂತ ಮೋದಿ ಅನ್ನೋ ಬಂಡೆಗೆ ಚಚ್ಕೊಳ್ಳೋದಕ್ಕೆ ಬಂದ್ರು, ಆದ್ರೆ ತಲೆ ಒಡೆದು ಚೂರ್ ಚೂರಾಗಿದೆ ಟ್ರಂಪ್ದು. ಹೋಮ್ ಅಪ್ಲಯನ್ಸ್, ಎಸಿ, ರೆಫ್ರಿಜರೇಟರ್ಗಳಂತಹ ಮನೆಗಳಲ್ಲಿ ಉಪಯೋಗಿಸುವ ಉಪಕರಣಗಳ ಮೇಲೆ 28% GST ಇತ್ತು. ಅದನ್ನ ಖತಮ್ ಮಾಡಿದೆ ಕೇಂದ್ರ ಸರ್ಕಾರ, ಕಡಿಮೆ ಮಾಡಿದೆ. ಅದೇ ಈಗ 12, 18% ಸ್ಲ್ಯಾಬ್ ಅಂಡರಲ್ಲಿ ಬರುತ್ತೆ. ಲಕ್ಸುರಿ ಗೂಡ್ಸ್ಗೆ ಮಾತ್ರ ಈಗಲೂ 40% GST ಇದೆ. ಅದು ಇಂಪೋರ್ಟೆಡ್ ಕಾರ್ಗಳಾಗಿರ್ಬೋದು, ಮದ್ಯ, ಗುಟ್ಕಾ ಇಂತಹ ವಸ್ತುಗಳ ಮೇಲೆ ಈಗಲೂ 40% ಟ್ಯಾರಿಫ್ ಇದೆ. ಕಿಚನ್ ರಿಲೇಟೆಡ್ ವಸ್ತುಗಳ ಮೇಲೆ ಸಂಪೂರ್ಣವಾಗಿ ಟ್ಯಾರಿಫ್ ನ ಕಡಿಮೆ ಮಾಡಿದೆ ಮೋದಿ ಸರ್ಕಾರ. ಇದು ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಮಾಡಿರೋದು. ನಿಮಗೆ ನೆನಪಿರಲಿ, ಬಿಹಾರ ಎಲೆಕ್ಷನ್ ಇದೆ. ಸಹಜವಾಗಿ GST ಕಡಿಮೆ ಆಗಿದ್ರಿಂದ ನಮ್ಮ ದೇಶದಲ್ಲೇ ಈಗ ವಸ್ತುಗಳ ಉತ್ಪಾದನೆ ಜಾಸ್ತಿ ಆಗುತ್ತೆ. ಕಡಿಮೆ ರೇಟ್ಗೆ ಸಿಗೋದ್ರಿಂದ ಅವುಗಳ ಕೊಳ್ಳುವಿಕೆ ಸಹ ಜಾಸ್ತಿ ಆಗುತ್ತೆ. ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆದಿರೋದು ಮೋದಿ. GST ಕಡಿಮೆ ಮಾಡಿರೋದ್ರಿಂದ ಹಣದುಬ್ಬರ ಅಷ್ಟೇ ಕಂಟ್ರೋಲ್ ಆಗಲ್ಲ, ಅಮೆರಿಕದ ಟ್ಯಾರಿಫ್ಗೆ ಟಕ್ಕರ್. ನಾನೀಗಾಗ್ಲೇ ಹೇಳಿದೆ, 50% ಅಮೆರಿಕ ಟ್ಯಾರಿಫ್ ಹಾಕಿರೋದ್ರಿಂದ ಅಮೆರಿಕದೊಂದಿಗಿನ 50 ಬಿಲಿಯನ್ ಡಾಲರ್ನ ವ್ಯಾಪಾರ ವಹಿವಾಟು ಇದರಿಂದ ಎಫೆಕ್ಟ್ ಆಗುತ್ತೆ. ನಮ್ಮ ಒಟ್ಟು ಪ್ರಪಂಚದೊಂದಿಗಿನ ವ್ಯಾಪಾರ ವಹಿವಾಟು ಇರೋದು 800 ಬಿಲಿಯನ್ ಡಾಲರ್. ಅದರಲ್ಲಿ 50 ಬಿಲಿಯನ್ ಡಾಲರ್ಗೆ ನಷ್ಟ ಆಗ್ತಾ ಇರೋದು. ಇದೇನು ದೊಡ್ಡ ವಿಚಾರ ಅಲ್ಲ. ಬೇರೆ ದೇಶಗಳ ಮಾರುಕಟ್ಟೆಯನ್ನು ಫೈಂಡ್ ಮಾಡಿ ಅಲ್ಲಿಗೆ ಕಳಿಸ್ತಾರೆ ಅಷ್ಟೇ. ಅಲ್ಲಿಯವರೆಗೂ ಈ GST ಕಡಿಮೆ ಮಾಡಿರೋದ್ರಿಂದ ಗ್ರಾಹಕರಿಗೆ, ಉತ್ಪಾದಕರಿಗೆ ಫುಲ್ ರಿಲೀಫ್ ಕೊಟ್ಟಂಗಾಗಿದೆ. ಸಿಂಪಲ್ ಇದೆ ಕ್ಯಾಲ್ಕುಲೇಷನ್. ವಸ್ತುಗಳ ಬೆಲೆ ಕಡಿಮೆಯಾಗೋದ್ರಿಂದ ಜನರ ಕೈಯಲ್ಲಿ ಮತ್ತಷ್ಟು ದುಡ್ಡು ಉಳಿಯುತ್ತೆ. ಆ ದುಡ್ಡಿಂದ ಮತ್ತೆ ಬೇರೆ ವಸ್ತುಗಳನ್ನ ಖರೀದಿ ಮಾಡ್ತಾರೆ. ಅವಾಗೇನಾಗುತ್ತೆ, ನಮ್ಮ ಮಾರುಕಟ್ಟೆನಲ್ಲಿ ನಮ್ಮವರೇ ಉತ್ಪಾದನೆ ಮಾಡಿರ್ತಕ್ಕಂಥ ವಸ್ತುಗಳ ಮೇಲೆ ಬೇಡಿಕೆ ಜಾಸ್ತಿ ಆಗುತ್ತೆ. ಅಮೆರಿಕಕ್ಕೆ ಕಳಿಸ್ತಾ ಇದ್ದ ವಸ್ತುಗಳಿಗೆ ಇಲ್ಲೇ ಬೇಡಿಕೆ ಸೃಷ್ಟಿಯಾಗೋದ್ರಿಂದ ಆ ಲಾಸ್ ಅನ್ನ ಇಲ್ಲೇ ತುಂಬಿಕೊಳ್ತೀವಿ ಅಷ್ಟೇ. ನೀವು ಫಾರ್ ಎಕ್ಸಾಂಪಲ್, ನನಗೆ ದೊಡ್ಡ ಟಿವಿ ಬೇಕು ಮನೆಗೆ, ದೊಡ್ಡ ರೆಫ್ರಿಜರೇಟರ್ ಬೇಕು, ಎರಡು ಡೋರ್ ಇರೋದು, ದೊಡ್ಡ ವಾಷಿಂಗ್ ಮಷಿನ್ ಬೇಕು, ಈ ರೀತಿಯ ಪ್ಲಾನ್ ಗಳನ್ನ ಮಾಡಿರ್ತೀರ. ಆದ್ರೆ GST 28% ಇದ್ದಿದ್ರಿಂದ ಕೆಲವರ ಬಜೆಟ್ ಇಂದ ಹೊರಗೋಗ್ಬಿಡ್ತಾ ಇತ್ತು. ಆಗ ಇವ್ ಯಾವುದು ಕೈಗೆ ಎಟುಕುವ ದರದಲ್ಲಿ ಸಿಗ್ತಾನೆ ಇರಲಿಲ್ಲ. GST ಈಗ ಕಡಿಮೆಯಾಗಿರೋದ್ರಿಂದ ನಿಮ್ಮ ಈ ಎಲ್ಲ ಕನಸುಗಳನ್ನ ಈಡೇರಿಸಿಕೊಳ್ಳಬಹುದು. ಟ್ಯಾರಿಫ್ ಅನ್ನು ಏಟು ಕೊಟ್ಟಿತ್ತಲ್ಲ ಅಮೆರಿಕ, ಅದಕ್ಕೆ GST ಅನ್ನು ಎದುರೇಟು ಕೊಟ್ಟಿದೆ ಭಾರತ. ಅಲ್ಲಿ ಟ್ಯಾರಿಫ್ ಜಾಸ್ತಿ ಮಾಡೋದ್ರಿಂದ ನಮ್ಮ ವಸ್ತುಗಳಿಗೆ ಬೇಡಿಕೆ ಕಡಿಮೆ ಆಗುತ್ತೆ, ಎಂಟ್ರಿ ಸಿಗೋದಿಲ್ಲ. ಅದೇ ಇಲ್ಲಿ GST ಕಡಿಮೆ ಮಾಡಿರೋದ್ರಿಂದ ನಮ್ಮಲ್ಲೇ ಬೇಡಿಕೆ ಸೃಷ್ಟಿಯಾಗುತ್ತೆ ಆ ವಸ್ತುಗಳಿಗೆ. ಅಮೆರಿಕದಿಂದ ಆಗೋ ಲಾಸ್ ಅನ್ನ ಇಲ್ಲಿ ತುಂಬಿಕೊಳ್ತಾ ಇದ್ದೇವೆ ಅಷ್ಟೇ, ಏನು ವ್ಯತ್ಯಾಸ ಆಗೋದಿಲ್ಲ. ಟ್ಯಾರಿಫ್ ಹಾಕಿದ ಅಮೆರಿಕ ಹಳ್ಳ ಹಿಡಿದೋಗುತ್ತೆ ಅಷ್ಟೇ. ನಮ್ಮ ಬಿಸ್ನೆಸ್ ನ ಕೂದಲನ್ನು ಕೊಂಕಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಮೆರಿಕಕ್ಕೆ.
ಅಮೆರಿಕ ಮರ್ತಿದೆ, ನಮ್ದು 140 ಕೋಟಿ ಹ್ಯೂಜ್ ಪಾಪ್ಯುಲೇಷನ್, ದೊಡ್ಡ ಮಾರುಕಟ್ಟೆ ಇರೋ ದೇಶ. ಚೈನಾದ ರೀತಿ ನಮ್ದು ರಫ್ತು ಓರಿಯೆಂಟೆಡ್ ಎಕಾನಮಿ ಅಲ್ಲ. ನಮ್ಮಲ್ಲೇ ಬೇಡಿಕೆ ಜಾಸ್ತಿ ಇರೋದ್ರಿಂದ ಅಮೆರಿಕದಿಂದ ಆಗೋ ಲಾಸ್ ಅನ್ನ ಇಲ್ಲೇ ತುಂಬಿಕೊಳ್ತೇವೆ. GST ಕಡಿಮೆ ಮಾಡಿರೋದ್ರಿಂದ ಪ್ರೊಡಕ್ಷನ್ ಮಾಡುವ ಕಂಪನಿಗಳ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಬೇರೆ ಬೇರೆ ರಾ ಮಟೀರಿಯಲ್ಸ್ ಅಥವಾ ಪಾರ್ಟ್ಸ್ ನ ತರಿಸಿಕೊಂಡು ಅಸೆಂಬ್ಲಿ ಮಾಡಿ ಮಾರಾಟ ಮಾಡ್ತಾರೆ. ಆ ಕಾಸ್ಟ್ ಆಫ್ ರಾ ಮಟೀರಿಯಲ್ಸ್ ಅಥವಾ ಸ್ಪೇರ್ ಪಾರ್ಟ್ಸ್ ಗಳ ಬೆಲೆ ಸಹ GST ಕಡಿಮೆ ಮಾಡಿರೋದ್ರಿಂದ ಕಡಿಮೆಯಾಗುತ್ತೆ. ಒಟ್ಟಾರೆ ಇದು ಉತ್ಪಾದನೆಯ ಮೇಲೆ ಖಂಡಿತ ಎಫೆಕ್ಟ್ ಆಗುತ್ತೆ. ವಸ್ತುವಿನ ಮಾರಾಟದ ಬೆಲೆ ಗಣನೀಯವಾಗಿ ಇಳಿಯುತ್ತೆ. ಇದರಿಂದ ಅನುಕೂಲ ಯಾರಿಗೆ? ಮ್ಯಾನುಫ್ಯಾಕ್ಚರರ್ಗೆ. ಮತ್ತು ಅದನ್ನು ಬೇಕಾದರೆ ಅವರು ಗ್ರಾಹಕರಿಗೂ GST ಕಡಿಮೆ ಮಾಡಿದ್ದರ ಲಾಭವನ್ನ ವರ್ಗಾಯಿಸಬಹುದು. ಇದರಿಂದ ಇನ್ನೂ ಒಂದು ಅನುಕೂಲ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಬೇರೆ ದೇಶದ ವಸ್ತುಗಳ ಜೊತೆಗೆ ಕಾಂಪಿಟೇಷನ್ ಮಾಡಬಹುದು, ಟಕ್ಕರ್ ಕೊಡಬಹುದು. ಉದಾಹರಣೆಗೆ ಈ ಹಿಂದೆ ಏನಾಗ್ತಾ ಇತ್ತು? ಚೀನಾದ ವಸ್ತುಗಳ ಜೊತೆಗೆ ಭಾರತದ ವಸ್ತುಗಳು ಕಾಂಪಿಟೇಷನ್ ಮಾಡೋದಕ್ಕೆ ಸಾಧ್ಯ ಇರ್ತಾ ಇರ್ಲಿಲ್ಲ. ಅಲ್ಲಿ cheap labour, cheap raw materials ನಿಂದ ಕಡಿಮೆ ಬೆಲೆಗೆ ಸಿಗ್ತಕ್ಕಂತಹ ವಸ್ತುಗಳನ್ನ ತಯಾರು ಮಾಡ್ತಾ ಇದ್ರು. ಅದಕ್ಕೆ ಕಾಂಪಿಟೇಷನ್ ಕೊಡೋದು ನಾಕೆ ಬರಾಬರ್, ಆಲ್ಮೋಸ್ಟ್ ಆಲ್ ನಿಲ್ ಆಗ್ಬಿಟ್ಟಿತ್ತು. ಈಗ ಭಾರತ ಇಲ್ಲಿ GST ಕಡಿಮೆ ಮಾಡಿ ಮ್ಯಾನುಫ್ಯಾಕ್ಚರ್ ಸೆಕ್ಟರ್ಗೆ ಬೂಸ್ಟ್ ಕೊಡ್ತಾ ಇದೆ. ಇದರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ನಮ್ಮ ವಸ್ತುಗಳು ಚೀನಾದಂತಹ ಮ್ಯಾನುಫ್ಯಾಕ್ಚರರ್ಸ್ಗೆ ಸರಿಸಮಾನವಾಗಿ ನಿಲ್ಲುತ್ತೆ. ಅವರಿಗಿಂತ ಕಡಿಮೆ ಬೆಲೆಗೆ ಆಫರ್ ಕೊಟ್ಟು ಚೀನಾವನ್ನ ಎಡಮುರಿಗೆ ಕಟ್ಟಬಹುದು. ಈ ಹಿಂದೆ 10 20 ದೇಶಗಳಿಗೆ ಹೋಗ್ತಾ ಇದ್ದ ನಮ್ಮ ವಸ್ತುಗಳು ಮತ್ತಷ್ಟು ಹೆಚ್ಚಿನ ದೇಶಗಳಿಗೂ ರೀಚ್ ಆಗಬಹುದು. ಯಾಕಂದ್ರೆ ಕಡಿಮೆ ಬೆಲೆಗೆ ಸಿಗೋದ್ರಿಂದ ಬೇಡಿಕೆ ಸಹ ಹೆಚ್ಚುತ್ತಾ ಹೋಗುತ್ತೆ. ನಾವು ಮಾಡ್ಬೇಕಾಗಿರೋದಷ್ಟೇ, ಒಳ್ಳೆ ಕ್ವಾಲಿಟಿ ಕೊಟ್ಟು ಕಡಿಮೆ ಮಾರ್ಜಿನ್ ಇಟ್ಟು ಮಾರಾಟ ಮಾಡಿದ್ರೆ ಮುಗೀತು. ಯಾವಾಗ ಭಾರತ ಸರ್ಕಾರ GST ಕಡಿಮೆ ಮಾಡ್ತೋ, ಆ ಸುದ್ದಿ ಕೇಳಿ ಭಾರತದ ಶೇರ್ ಮಾರುಕಟ್ಟೆ ಚೇತರಿಕೆ ಕಂಡಿದೆ, ರಿಕವರಿ ಆಗಿದೆ. ಶೇರ್ ಮಾರುಕಟ್ಟೆ ನಡೆಯೋದೇ ಜನರ ಸೆಂಟಿಮೆಂಟ್ಸ್, ಸೈಕಾಲಜಿ ಮೇಲೆ. ಸರ್ಕಾರ GST ಕಡಿಮೆ ಮಾಡೋ ಮೂಲಕ ಸ್ಪಷ್ಟವಾಗಿ ಸಂದೇಶ ಕೊಟ್ಬಿಡ್ತು, ಅಮೆರಿಕ 50% ಅಲ್ಲ, 500% ಟ್ಯಾರಿಫ್ ಹಾಕ್ಲಿ. ಹಾಗಾಗಿ ಹೂಡಿಕೆದಾರರಲ್ಲಿ ಇದು ಮನೋಸ್ಥೈರ್ಯವನ್ನ ಹೆಚ್ಚಿಸ್ತು. ನಮ್ಮ ಷೇರು ಮಾರುಕಟ್ಟೆ ಅಮೆರಿಕದ ಟಾರಿಫ್ನ ಚಂಡಮಾರುತದ ವಿರುದ್ಧ ಎದೆ ಕೊಟ್ಟು ಅಲುಗಾಡದೆ ನಿಂತಿದೆ. ನಾನ್ ನಿಮ್ಗೆ ಸಾಕಷ್ಟು ಬಾರಿ ಹೇಳಿದ್ದೇನೆ, ಟ್ರಂಪ್ 50% ಟ್ಯಾರಿಫ್ ಹಾಕಿದ್ದು ಭಾರತಕ್ಕೆ ಶಾಪ ಅಲ್ಲ, ವರ. ನಮ್ಮಲ್ಲಿರ್ತಕ್ಕಂತಹ ಲೂಪ್ ಹೋಲ್ಗಳನ್ನ ನಾವು ಫೈಂಡ್ ಔಟ್ ಮಾಡಿ ಅದರ ಮೇಲೆ ವರ್ಕೌಟ್ ಮಾಡೋದಕ್ಕೆ ಇದೊಂದು ಅವಕಾಶ. ಮಲಗಿದ್ದ ಸಿಂಹವನ್ನ ಕೆಣಕಿ ತಪ್ಪು ಮಾಡಿಬಿಟ್ರು ಟ್ರಂಪು. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.